ನಲ್ಲಿ
ಹೇಳಿ.
ಅತಿರೇಕದ ವರ್ತನೆಯ ಹೇಳಿಕೆಗಳು ಬಂದ ನಂತರ ಸಹಜವಾಗಿ Hindu ಕಾರ್ಯಕರ್ತರಿಗೆ ಆಕ್ರೋಶಗಳು ನಿರ್ಮಾಣ ಆಗಿರುವಂಥದ್ದು ಸಹಜವಾಗಿರುವಂಥ ಪ್ರಕ್ರಿಯೆ. ಈ ರೀತಿ ಪ್ರಚೋದನೆಯನ್ನು ಕೊಡುವಂಥದ್ದು ಸರಿಯಲ್ಲ. ಇವತ್ತು ಅದನ್ನು ಖಂಡಿಸಿ BCRoad Chalo ಕಾರ್ಯಕ್ರಮ ನಡೆದಿದೆ. ನಾನು ಮತ್ತೆ ಮತ್ತೆ ಜಿಲ್ಲಾಡಳಿತಕ್ಕೆ ಮತ್ತು ಮುಸಲ್ಮಾನ ಮುಖಂಡರಿಗೂ ಎಚ್ಚರಿಕೆಯನ್ನು ಕೊಡೋದು, ನಿಮ್ಮ ಯುವಕರನ್ನು ಹದ್ದುಬಸ್ನಲ್ಲಿಡುವಂಥ ಕಾರ್ಯವನ್ನು ನೀವು ಮಾಡಬೇಕು. ಗಣೇಶೋತ್ಸವದ ಮೆರವಣಿಗೆಯ ಮೇಲೆ ಎಲ್ಲ ಕಡೆಗಳಲ್ಲೂ ಕೂಡ ಇವತ್ತು ಕಲ್ಲು ತೂರಾಟಗಳು ನಡೆಯುತ್ತೆ ಅಂತಂದರೆ, ನೀವು ಇದನ್ನು ನಿಮ್ಮ ಯುವಕರನ್ನು ನೀವು ನಿಯಂತ್ರಣದಲ್ಲಿ ಇಡಲಿಲ್ಲ ಅಂತಾದರೆ ಮುಂದಿನ ದಿನಗಳಲ್ಲಿ ಯಾವ ಮೆರವಣಿಗೆಗಳನ್ನು ಕೂಡ ರಾಜ್ಯದಲ್ಲಿ ನಡೆಸಲಿಕ್ಕೆ ಮುಸಲ್ಮಾನರಿಗೆ ಸಾಧ್ಯ ಆಗಲಿಕ್ಕಿಲ್ಲ. ಇದನ್ನು ಎಚ್ಚರಿಕೆಯಿಂದ ತಗೊಳ್ಬೇಕಾಗತ್ತೆ. ದಯಮಾಡಿ ಮಂಗಳೂರು ಜಿಲ್ಲೆಯಲ್ಲಿ ಈ ರೀತಿ ಬಹಿರಂಗವಾಗಿ ಸವಾಲನ್ನು ಹಾಕುವಂಥದ್ದು, ಅದಕ್ಕೆ ಇನ್ಯಾವುದೋ ಜನರು ಕುಮ್ಮಕ್ಕನ್ನು ಕೊಡುವಂಥದ್ದು ಸರಿಯಲ್ಲ. ನಿಮ್ಮ ಹತ್ತಾರು ಸವಾಲುಗಳನ್ನು ಎದುರಿಸಲಿಕ್ಕೆ ನಮ್ಮ ನಾವು ತಯಾರಿದ್ದೇವೆ, ನಮ್ಮ ಯುವಕರ ತಂಡವೂ ಕೂಡ ತಯಾರಿದೆ. ಆದರೆ ಅನಾಹುತಗಳಾಗಬಾರ್ದು ಅನ್ನೋದ್ರ ಬಗ್ಗೆ ನಮಗೆ ಸ್ಪಷ್ಟತೆಯೂ ಕೂಡ ಇದೆ. ಈ ರೀತಿ ಸೌಹಾರ್ದತೆಯನ್ನು ಹಾಳು ಮಾಡುವಂಥ ಕಾರ್ಯವನ್ನು ನೀವು ಮಾಡಬೇಡಿ. ಹಿಂದೂಗಳಿಗೆ ಗೌರವವನ್ನು ಕೊಟ್ಟು ಆ ಜೀವನವನ್ನು ನಡೆಸುವಂಥದ್ದನ್ನು ಕಲೀರಿ ಎನ್ನುವಂಥ ಆಗ್ರಹವನ್ನು ನಾನು ಮುಸಲ್ಮಾನ್ ಯುವಕರಿಗೆ, ಮುಸಲ್ಮಾನ ಯಾರು ಧಾರ್ಮಿಕ ಮುಖಂಡರಿದ್ದರಿಗೆ ಅವರಿಗೆ ಆಗ್ರಹವನ್ನು ನಾನು ಮಾಡ್ತೇನೆ.
ನಾಗಮಂಗಲ ಘಟನೆಯಲ್ಲಿ ಕೇರಳದವರ ಪಾತ್ರ, ಬಂಧಿತರಲ್ಲಿ ಕೇರಳದವರಿದ್ದಾರೆ.
ಅಲ್ಲ, ಇಡೀ ಮುಸಲ್ಮಾನರ ಎಲ್ಲ ಕಡೆಗಳಲ್ಲಿ ಏನು ದಾಳಿಗಳು ಇತ್ಯಾದಿಗಳು ನಡೆಯುತ್ತೆ, ಆ ಎಲ್ಲ ಸಂದರ್ಭದಲ್ಲಿ ಪಿ ಎಫ್ ಐನ ಕೈವಾಡಗಳು ಮತ್ತು ಕೇರಳದ ನಂಟು ತುಂಬ ಸರಿ ಕೇಳಿಬಂದಿದೆ. ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಲಿಕ್ಕೆ ತಯಾರಿಲ್ಲ. ಮತ್ತು ಇದೊಂದು ಅಂತಾರಾಜ್ಯ ಷಡ್ಯಂತ್ರ ಅಥವಾ ಪಿ ಎಫ್ ಐನ ನೇರ ಕೈವಾಡ, ಇದನ್ನು ಸರ್ಕಾರ ಒಪ್ಕೊಳ್ಳೋಕ್ಕೆ ತಯಾರಿಲ್ಲ. ವಿಧಾನಸೌಧದಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂತಾಗಲೂ ಕೂಡ ಸರ್ಕಾರ ಒಪ್ಕೊಳ್ಳಿಲ್ಲ. ಬೇರೆ ಬೇರೆ ಘಟನೆಗಳು ನಡೆದಾಗಲೂ ಕೂಡ ಸರ್ಕಾರ ಒಪ್ಕೊಳ್ಳೋದಿಲ್ಲ. ಸರ್ಕಾರ ವೋಟ್ ಬ್ಯಾಂಕಿನ ಓಲೈಕೆ ರಾಜಕಾರಣದ ಹೊರಗೆ ಬಂದು ಇದೊಂದು ಆಂತರಿಕ ಭದ್ರತೆಗೆ ಒದಗಿರುವಂಥ ಸವಾಲು ಅನ್ನೋದನ್ನು ಅರ್ಥ ಮಾಡಿಕೊಂಡು ಅರ್ಥ ಮಾಡಿಕೊಂಡಾಗ ಮಾತ್ರ ಇದಕ್ಕೆ ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಇದೆ. ಮಂಗಳೂರಿನ ಘಟನೆಯನ್ನು ಈಗಾಗಲೇ ನಮ್ಮ ವಿರೋಧ ಪಕ್ಷದ ನಾಯಕರು ಉಳಿದವರೆಲ್ಲರೂ ಕೂಡ ಎನ್ ಐಗೆ ಕೊಡಬೇಕು ಅನ್ನೋ ಒಂದು ಆಗ್ರಹವನ್ನು ಮಾಡಿದ್ದಾರೆ. ನಾನು ಕೂಡ ಆಗ್ರಹವನ್ನು ಮಾಡ್ತೇನೆ. ಈ ತನಿಖೆ ಮಾಡೋದ್ರ ಮುಖಾಂತರ ಇದರ ಮೂಲವನ್ನು ಪತ್ತೆ ಹಚ್ಚಬೇಕು ಮತ್ತು ಇನ್ಯಾವುದೇ ರೀತಿಯಾದಂಥ ಮೆರವಣಿಗೆಗಳು ನಡೆದಾಗ ಈ ರೀತಿಯ ಘಟನೆಗಳಾಗದಂತೆ ಈಗಲೇ ಎಚ್ಚರಿಕೆಯನ್ನು ಸರ್ಕಾರ ತೆಗೆದುಕೊಳ್ಬೇಕು ಅಂತ ನಾನು ಆಗ್ರಹಪಡಿಸ್ತೇನೆ.
ಮುನಿರತ್ನ ಪ್ರಕರಣದಲ್ಲಿ ಏನಾದ್ರು ಶಿಸ್ತು ಕ್ರಮ ಇದೆ?
ಜನಪ್ರತಿನಿಧಿಗಳಾಗಿರುವಂಥವ್ರು ಎಚ್ಚರಿಕೆಯಿಂದ ಹೆಜ್ಜೆಗಳನ್ನ ಇಡಬೇಕಾಗಿರುವಂಥದ್ದು ಅವ್ರ ಕರ್ತವ್ಯ ಇದೆ. ನಮ್ಮ ಪಾರ್ಟಿ ಕಡೆಯಿಂದ ಅವರಿಗೆ ನಾವು ಸ್ಪಷ್ಟೀಕರಣವನ್ನು ಕೇಳಿದ್ದೇವೆ. ಆದರೆ ಸರ್ಕಾರ ಒಂದು ರೀತಿ ನಾನು ಮುನಿರತ್ನ ಅವರ ಪ್ರಕರಣವನ್ನು ಸಮರ್ಥನೆ ಮಾಡ್ಕೊಳ್ಳೋಕ್ಕಿಂತ ಹೆಚ್ಚಾಗಿ ಒಂದು ರೀತಿ ದ್ವೇಷದ ರೂಪದಲ್ಲಿ ಸರ್ಕಾರ ನಡ್ಕೊಳ್ತಾ ಇದ್ದೀನೋ ಅಂತೇಳಿ ಅನ್ಸ್ಲಿಕ್ಕೆ ಶುರು ಮಾಡಿದೆ. ದ್ವೇಷ ಭಾವನೆಯನ್ನು ಬಿಟ್ಟು ಜನಪ್ರತಿನಿಧಿಗಳನ್ನು ಗೌರವವನ್ನು ಇಟ್ಕೊಳ್ಬೇಕು. ಇದರ ಹಿಂದೆ ಇರುವಂಥ ಹುನ್ನಾರಗಳೇನು ಅನ್ನೋದನ್ನು ಕೂಡ ತನಿಖೆಯ ಮುಖಾಂತರ ಹೊರಗೆ ಬರಬೇಕು.